ನಾನು ರಾಮನ ಭಕ್ತ. ನಾನು ಎಲ್ಲ ದೇವರಿಗೂ ಪೂಜಿಸ್ತೀನಿ, ಎಲ್ಲ ದೇವರಿಗೂ ನಾನು ಸ್ವಾಗತಿಸ್ತೀನಿ. ಅದರಲ್ಲಿ ಏನು ಒಂದೆರಡು ಮಾತಿಲ್ಲ. ನಾನು ಮೊದಲಿಂದ ಹೇಳ್ತಾ ಇದ್ದೀನಿ, ಇವತ್ತು ಹೇಳ್ತೀನಿ. ನಾನು ಚಿಕ್ಕ ಮಗನಿಂದ ಹಿಡಿದ ನಾನು ಎಲ್ಲ ರೀತಿಯಲ್ಲೂ ಕೂಡ ನಾನು ನನ್ನ ವಿದ್ಯಾರ್ಥಿ ಜೀವನದಲ್ಲಿ ನಾನು ಸರಸ್ವತಿ ಪೂಜೆನೂ ಮಾಡಿದ್ದೀನಿ, ಲಕ್ಷ್ಮೀ ಪೂಜೆನೂ ಮಾಡಿದ್ದೀನಿ, ಗಣೇಶನ ಪೂಜೆನೂ ಮಾಡಿದ್ದೀನಿ, ರಾಮನ ಪೂಜೆನೂ ಮಾಡಿದ್ದೀನಿ, ರಾಮನ ಪೂಜೆನೂ ಮಾಡಿದ್ದೀನಿ. ಅದಕ್ಕೆ ನೋಡ್ರಿ, ಯಾರೋ ರಾಜಕಾರಣಕ್ಕೋಸ್ಕರವಾಗಿ ರಾಜಕೀಯಕ್ಕೋಸ್ಕರವಾಗಿ ಏನೋ ಮಾಡಬಹುದು, ಆದರೆ ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ರಾಜಕೀಯವಾಗಿ ದೇವರನ್ನು ಬಳಸ್ಕೊಳ್ಳುವಂಥದ್ದು, ಧರ್ಮವನ್ನು ಬಳಸ್ಕೊಳ್ಳುವಂಥದ್ದು, ಜನಗಳನ್ನು ಒಡೆದು ಪಕ್ಷ ಮಾಡುವಂಥದ್ದು ಅದು ರಾಜಕಾರಣಕ್ಕೋಸ್ಕರ ಮಾಡ್ತಾರೆ. ಕಾಂಗ್ರೆಸ್ ಪಕ್ಷ ಅದರಲ್ಲಿ ಏನಿಲ್ಲ. ಕಾಂಗ್ರೆಸ್ ಪಕ್ಷಕ್ಕೆ ಅದರದ್ದೇ ಆದಂಥ ಸಿದ್ಧಾಂತ, ಬದ್ಧತೆ, ಶಿಸ್ತು ಎಲ್ಲವೂ ಇದೆ. ನಾವು ಅದ್ರ ಪ್ರಕಾರನೇ ನಾವು ನಡ್ಕೊಂಡು ಹೋಗ್ತೀವಿ. ಎಲ್ಲ ದೇವರು ನಾವು ಪೂಜೆ ಮಾಡ್ತೀವಿ. ಏನೇ ರಾಮ ವಸ್ತು ವಸ್ತಿನಲ್ಲ ಅದು, ಅವ್ರಿಗೆ ವಸ್ತಿರ್ಬೋದು, ಅವ್ರು ರಾಜಕಾರಣಕ್ಕೋಸ್ಕರ ಮಾಡ್ಬೋದು. ಬಟ್ ನಾವು ಪ್ರತಿ ದಿವಸ ಎಲ್ಲ ದೇವ್ರಿಗೂ ನಾವು ನಿತ್ಯನೂ ಪೂಜೆ, ನಮ್ಮ ಮನೇಲಿ ಎಲ್ಲ ಎಲ್ಲರ ಮನೇಲೂ ಮನೆ ದೇವ್ರೆ ಅಂತ ಇಟ್ಕೊಂಡಿದ್ದೀವಿ. ಪೂಜಾ ರೂಮ್ ಅಂತಾನೆ, ಪೂಜಾ ಮನೆ ಅಂತಾನೆ, ಪೂಜಾ ಒಂದು ಜಾಗಕ್ಕೆ ಒಂದು ಸ್ಥಳನೂ ನಿಗದಿ ಮಾಡ್ಕೊಂಡಿದ್ದೀವಿ. ಅವ್ರಿಗೆಲ್ಲ ಹೊಸ್ದಾಗೋದು ರಾಜಕಾರಣಕ್ಕೆ, ತೋರಣೆಗೆ, ರಾಜಕಾರಣಕ್ಕೋಸ್ಕರ ಅವ್ರು ಬಳಸ್ಕೋತಾ ಇದ್ದಾರೆ. ನಾವು ಆ ರೀತಿ ಇಲ್ಲ. ಕಾಂಗ್ರೆಸ್ ಪಕ್ಷ ಅದು ಯಾವ ರೀತಿ ಯಾವತ್ತೂ ಇಲ್ಲ.